ಬಡ ರೈತ ಕುಟುಂಬದ ಮೇಲೆ ಪ್ರಭಾವಿಗಳಿಂದ ಮಾರಣಾಂತಿಕ ಹಲ್ಲೆ, ಹದಗೆಟ್ಟ ಯಾದಗಿರಿ ಜಿಲ್ಲಾ ಪೊಲೀಸ್ ಕಾನೂನು ಸುವ್ಯವಸ್ಥತೆ. ಹಲ್ಲೆಗೊಳಗಾಗಿ ಆಸ್ಪತ್ರೆಗೆ ದಾಖಲಾದ ಬಡ ರೈತನ ಆರೋಗ್ಯ ವಿಚಾರಿಸಿದ ಉಮೇಶ್ ಮುದ್ನಾಳ್. ಜಮೀನಿನ ದಾರಿ ವಿಚಾರಕ್ಕಾಗಿ ಗ್ರಾಮದ ಪ್ರಭಾವಿ ಕುಟುಂಬಸ್ಥರು ಬಡ ರೈತನ ಮನೆಗೆ ನುಗ್ಗಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿರುವ ಘಟನೆ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಜೋಳದಾಡಗಿ ಗ್ರಾಮದಲ್ಲಿ ನಡೆದಿದೆ. ಶರಣಪ್ಪ ಮಾಸ್ಟರ್, ಈಶಪ್ಪ ಈರಪ್ಪನೂರ್ ಸೇರಿ 12 ಜನರ ತಂಡದಿಂದ ಬಡ ರೈತ ಕುಟುಂಬದ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಜೋಳದಡಗಿ ಗ್ರಾಮದ ಬಡ ರೈತ ಮಲ್ಲಪ್ಪ ಗಂಗೊಣ್ಣರ್ ಹಾಗೂ ಆತನ ಪತ್ನಿ ಮೇಲೆ ಹಲ್ಲೆ ನಡೆಸಿದ್ದಾರೆ. ಕೊಡ್ಲಿ, ಬಡಿಗೆ ಹಾಗೂ ದೊಣ್ಣೆಗಳಿಂದ ಹೊಡೆದಿರುವ ಪರಿಣಾಮ ರೈತರ ಹಲ್ಲುಗಳು ಮುರಿದಿವೆ. ಗ್ರಾಮಸ್ಥರು ಜಗಳ ಬಿಡಿಸಲು ಮುಂದಾಗುತ್ತಿದ್ದಂತೆ ದುಷ್ಕರ್ಮಿಗಳು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಗಾಯಾಳು ಮಲ್ಲಪ್ಪನನ್ನ ಗ್ರಾಮಸ್ಥರು ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಈ ವಿಚಾರ ಗೊತ್ತಾಗುತ್ತಿದ್ದಂತೆ ಜಿಲ್ಲಾಸ್ಪತ್ರೆಗೆ ಕರ್ನಾಟಕ ಪ್ರದೇಶ ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಮುದ್ನಾಳ್ ಭೇಟಿ ನೀಡಿ ಗಾಯಾಳು ಆರೋಗ್ಯ ವಿಚಾರಿಸಿ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದರು. Mallikarjun Mallikeri, NKS TV4 news, Yadgir.
ಇದು ಇವ್ರ ಅನುಕೂಲಕ್ಕೋಸ್ಕರ ನಾವೇನು
ಅದು ಚೀಲ ರೀ.
ಬರಲಿ ಬರಲಿ, ತೆಗೆಯಮ್ಮ. ಬಾಯ್ ತೆಗಿ. ಅಲ್ಲ, ಅದು ಸುತ್ತಿಡ್ದು ಇದು ಅಲ್ಲಿ ಮುರಿದ.
ಹಾಂ ರೀ.
ಹ್ಞೂ, ಒಂದು ಹೊಲಿಗೆ ಇಲ್ಲಿ ಬಿದ್ದಾವ.
ಕಣ್ಣು ಬಿದ್ದೈತಿ. ಹಾಂ ರೀ.
ಮುಟ್ಬಾರ್ದು, ಕೈ ಮುಟ್ಬಾರ್ದು, ತೋರಿಸ್ಬೇಕು ಮುಖ ಕಾಣಿಸ್.
ಈ ಕಣ್ಣಿಗೆ ಹೊಡೆದಾರ.
ಯಾಕಣ್ಣ?
ಆಚೆ ಕಣ್ಣು ಸ್ಕ್ಯಾನಿಂಗ್ ಮಾಡಿಸಿ ಸರ್ ಅವೆಲ್ಲದು.
ಹಾಂ ಹಾಂ ಹ್ಞೂ. ಈಗ ಎದ್ರ ಚಕ್ರ.
ಇವತ್ತೈತಿ ಯಾರು ಏನಾದ್ರು ತನ್ನದ್ರೆ ಏನಾದ್ರು 4 ನಾಲ್ಕು ನೋಡಿದ್ರೆ ನಾನು
ಈಗ ಉಲ್ಟೇನಾಗಿಲ್ಲ ನಿಮ್ಗೆ?
ಎದೆ ಚರ್ಮ ಕಾಣಿಸ್ತದೆ. ಎದೆ ಕಿಕ್ಕಿರಲ್ಲಿ ಎದೆ ಬಾರಿ.
ಹ್ಞೂ ಹ್ಞೂ. ಯಾರು ನಿಮ್ಗೆ ಪೊಲೀಸರು ನಂಬರ್ ಕೊಟ್ಟೋದಾರ?
ಇಲ್ಲಿ ನಮ್ಮ ಮನೆಗೆ ಬಂದು ಬರ್ತಾರೆ ಪೊಲೀಸರು. ಬಂದಿರಲ್ರಿ ಇಲ್ಲಿ. ಬಂದ ಬರ್ಕೊಂಡ್ರಲ್ಲಿ ಯಾರು ಬಂದ್ರು ಅಲ್ಲಿ ವಡಿಗೇರಿ ಆಸ್ಪತ್ರೆಗೆ ಹಾಕಿದ್ವಲ್ಲ, ಸರ್ಕಾರ ಆಸ್ಪತ್ರೆಗೆ, ಅಲ್ಲಿ ಬರ್ಕೊಂಡಿದ್ದೀರಿ.